ವಿಕಲಚೇತನರಿಗೆ ಅನುಕಂಪ ಬೇಡ, ಅವಕಾಶ ಕೊಡಿ: ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾ ಬಿ. ಇಂದು ಯಾದಗಿರಿ ಜಿಲ್ಲೆಯಲ್ಲಿ ವಿಕಲಚೇತನರ ಕುಂದುಕೊರತೆ ನಡೆಸಲಾಯಿತು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾರವರು, ವಿಕಲಚೇತನರು ಅಸಹಾಯಕರಲ್ಲ, ಸದೃಢರಿಗಿಂತಲೂ ವಿಶಿಷ್ಟ ಸಾಧನೆ ಮಾಡಬಲ್ಲರು. ಅವರಿಗೆ ಬೇಕಿರುವುದು ಅನುಕಂಪ ಅಲ್ಲ, ಅವಕಾಶ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾ ಬಿ ಅವರು ಅಧಿಕಾರಿಗಳಿಗೆ ತಿಳಿಸಿದರು. ವಿಕಲಚೇತನರ ಅಭಿವೃದ್ಧಿಗೆ ನಗರ ಸ್ಥಳೀಯ ಸಂಸ್ಥೆಗಳು, ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಇಲಾಖೆ ಶೇಕಡ ಐದರಷ್ಟು ಅನುದಾನವನ್ನು ಕಲ್ಯಾಣ ಕಾರ್ಯಕ್ರಮಗಳಿಗಾಗಿ ಮೀಸಲಿರಿಸಬೇಕು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಹದಿನೆಂಟು ವರ್ಷ ಪೂರೈಸಿದ ವಿಕಲಚೇತನರಿಗೆ ಜಾಬ್ ಕಾರ್ಡ್ ವಿತರಿಸಬೇಕು. ವಿಕಲಚೇತನರ ವಿಶಿಷ್ಟ ಗುರುತಿನ ಚೀಟಿ ಯುಡಿಐಡಿ ಕಾರ್ಡುಗಳಲ್ಲಿ ಸಮಸ್ಯೆಗಳು ಕಂಡುಬಂದರೆ ಆದಷ್ಟು ಬೇಗ ಪರಿಹಾರ ಕಂಡುಕೊಳ್ಳಬೇಕು. ವಿಕಲಚೇತನರಿಗಾಗಿಯೇ ಸರ್ಕಾರ ಅನೇಕ ಸೌಲಭ್ಯ ಒದಗಿಸುತ್ತಿದ್ದು, ಅವರು ಸದ್ಬಳಕೆ ಮಾಡಿಕೊಂಡು ಉತ್ತಮ ಜೀವನ ರೂಪಿಸಿಕೊಳ್ಳಲು ಹಾಗೂ ಮಾನವ ಅಭಿವೃದ್ಧಿ ಯೋಜನೆಗಳು ಹಾಗೂ ಈ ಎಲ್ಲ ಸಾಮಾಜಿಕ ಭದ್ರತೆಯ ಕ್ರಮಗಳ ಜೊತೆಗೆ ವಿವಿಧ ಇಲಾಖೆಗಳ ಸಿಬ್ಬಂದಿ ವರ್ಗದವರು ಹಾಗೂ ಸಾರ್ವಜನಿಕರು ಸಹ ವಿಕಲಚೇತನರೊಡನೆ ಗೌರವದಿಂದ ವರ್ತಿಸಬೇಕು ತಿಳಿಸಿದರು. ಸರ್ಕಾರದ ಸಾರಿಗೆ ಬಸ್ಗಳಲ್ಲಿ ವಿಕಲಚೇತನರಿಗೆ ಸೀಟ್ ಕಡ್ಡಾಯ ವಿತರಿಸ ಮೀಸಲಿಗೆ ಸೂಕ್ತ ವ್ಯವಸ್ಥೆ ಮಾಡಬೇಕು. ಜಿಲ್ಲೆಯ ಪ್ರತಿ ತಾಲೂಕಿನಲ್ಲಿ ಹಾಗೂ ಜಿಲ್ಲಾ ಬಸ್ ನಿಲ್ದಾಣಗಳಲ್ಲಿ ಸ್ನೇಹಿ ಶೌಚಾಲಯ ನಿರ್ಮಿಸಬೇಕು. ಕೃಷಿ ಇಲಾಖೆಯಲ್ಲಿ ವಿಕಲಚೇತನರ ರೈತರಿಗೆ ಮೊದಲ ಆದ್ಯತೆ ನೀಡಬೇಕು ಎಂದು ಜಿಲ್ಲಾಧಿಕಾರಿ ರವರಿಗೆ ವಿಕಲಚೇತನರು ಹಾಗೂ ಬೇಡಿಕೆಗಳಿಗೆ ಮನವಿ ಸಲ್ಲಿಸಿದರು.
ಉಪಯೋಗ ಮಾಡುವಂತ ಕಾರ್ಯವನ್ನ ತಾವು ಮಾನ್ಯ ಸರ್ಕಾರಕ್ಕೆ ತಿಳಿಸ್ಕೊಂತ ಮಾನ್ಯ ಮೇಡಮ್ ಅವರು ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಆ ರೈಲ್ವೆ ಪಾಸ್ ಬಗ್ಗೆ ನಮ್ಮ ಸ್ನೇಹಿತರು ಮಾತಾಡಿದ್ರು. ಅದು ರಾಯಚೂರಿಗೆ ಹೋಗುವಂತ ವ್ಯವಸ್ಥೆ ಐತಿ. ಅದನ್ನ ಆ, ಇಲ್ಲೇ ಒಂದು ಯಾದಗಿರಿ ಮೂಲಕ ಕೊಟ್ಟು ಅದು ಗುಂತ್ಕಲ್ಲಲ್ಲಿ ಎಲ್ಲ ಒಂದು ಪ್ರೊಸೀಜರ್ ಮುಗಿದು ಅದನ್ನ ಪಾಸ್ ಒಂದು ತಿಂಗಳ ಬ್ಯಾಂಕ್ಗಳು ಖಾಸಗಿ ಕಟ್ಟಡದಲ್ಲಿ ಅವು ಏನಪ್ಪಾ ಅಂದ್ರೆ ಎರಡು ಅಂತಸ್ತಲ್ಲಿ ಅದು. ಬಹುಶಃ ಭದ್ರತೆ ದೃಷ್ಟಿಯಿಂದ ಬ್ಯಾಂಕ್ಗಳು ಎರಡು ಅಂತಸ್ತಲ್ಲಿ ಇರ್ಬೋದು. ಅಂದ್ರೆ ಈ ಸರ್ಕಸ್ ನಲ್ಲಿ ನಮ್ಗೆ ಏರಕ್ಕೆ ಬಹಳಷ್ಟು ಕಷ್ಟ ಆಗುತ್ತೆ. ಅಲ್ಲಿ ಕೆಲಸ ಮಾಡಂತ ಆ, ಇರ್ತಾರೆ ಕೆಲಸ ಮಾಡೋರು. ಅವರನ್ನ ಕೆಳಗಡೆ ಅವ್ರನ್ನ ಇಳಿಸಿ ಇದನ್ನ ಮಾಡಿಕೊಟ್ರೆ ನಮ್ಗೆ ಬಹಳಷ್ಟು ಅನುಕೂಲ ಆಗ್ತದೆ. ಬಹುಶಃ ನಾವು ನಾವು ಅಷ್ಟೇ ಅಲ್ಲ, ನಮ್ಮ ಇಲಾಖೆ ಜೊತೆಗಿರುವಂತ ಹಿರಿಯ ನಾಗರಿಕರು ಮಾಸ್ಟರ್ ಸರ್ಕಾರಿ ಸುಮಾರು ಎಪ್ಪತ್ತೈದು ಎಂಬತ್ತು ವರ್ಷ ಇದ್ದರು ಮೇಲೆ ಹೋಗಲ್ಲ. ಅವರೆಲ್ಲ ಏನ್ ಮಾಡ್ತಾರೆ, ಮೇಲೆ ಬರಮ್ಮ ಸಹಿ ಮಾಡ್ರಿ, ಆ ಸಹಿ ಮಾಡಿಸ್ಕೊಂಡ್ರೆ ನಿಮ್ಗೆ ಡ್ರಾ ಮಾಡ್ಕೊಡ್ತಾರೆ ದುಡ್ಡು. ಆ ವ್ಯವಸ್ಥೆಯನ್ನ ತಳಗಡೆ ಆಗ್ಬೇಕಂತ ದಯವಿಟ್ಟು ಅದೊಂದು ಕೇಳ್ಕೊಳ್ತೇನೆ. ಸಮುದಾಯ ಬಂದೀನಿ, ಅವ್ರು ಯಾಕೆ ಮಾಡ್ಯಾರ ಬೇಕಾದ್ರೆ ನೀವು ಒಂದ್ಸಲ ಚುನಾವಣೆಯಲ್ಲಿ ಬೇರೆ ತರ ನೋಡಿ ಹಿಂಗೆ ಇಳಿಜಾರು ಹ್ಯಾಂಗ್ ಮಾಡ್ಯಾರ ಅಂದ್ರ.